ಸೊ ಮೂವತ್ತೈದನೇ ಪ್ರಶ್ನೆಯನ್ನ ಗಮನಿಸಿ. ಚಿತ್ರದಲ್ಲಿ ಎಕ್ಸ್ ನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ನೋಡಿ, ತ್ರಿಭುಜ ಎ ಡಿ ಇ, ಅದೇ ರೀತಿ ತ್ರಿಭುಜ ಎ ಬಿ ಸಿ ಅಲ್ವಾ? ಸೊ ಇಲ್ಲಿ ಥೇಲ್ಸ್ ನ ಪ್ರಮೇಯವನ್ನು ಬಳಸೋಣ. ಸೊ ಏನಾಗುತ್ತೆ ಇಲ್ಲಿ? ಎ ಡಿ ಬಾಗಿಲೆ ಎ ಬಿ ಬರಬ್ಬರಿ ಡಿ ಇ ಬಾಗಿಲೆ ಬಿ ಸಿ ಆಯ್ತು. ಸೊ ಇಲ್ಲಿ ಎ ಡಿ ಎಷ್ಟಿದೆ? ಎರಡು ಬಾಗಿಲೆ ಎ ಬಿ ಎಷ್ಟಿದೆ? ಮೂರು. A D plus D B ಅಲ್ವಾ? ಸೊ ಏನಾಯ್ತು? ಎರಡು ಪ್ಲಸ್ ಮೂರೆಷ್ಟು ಐದಾಗತ್ತೆ. ಐದು ಬರಬ್ಬರಿ ಡಿ ಇ ಎಷ್ಟಿದೆ? ನಾಲ್ಕಿದೆ. ಬಾಗಿಲೆ ಬಿ ಸಿ ಎಷ್ಟಿದೆ? ಎಕ್ಸ್ ಇದೆ ಅಲ್ವಾ? B C X. So ಇಲ್ಲಿ ಬಿ ಸಿ ಅಥವಾ ಎಕ್ಸ್ ಅಂತ ತಗೊಳ್ಳಿ, ಬರಬ್ಬರಿ ಐದು ಗುಣಿಸು ನಾಲ್ಕು ಬಾಗಿಲೆ ಎರಡು ಆಗತ್ತೆ. ಸೊ ಈಗ ಬಿ ಸಿ ಅಥವಾ ಎಕ್ಸ್ ಅಂತ ತಗೊಂಡ್ರೆ ಎರಡು ಬಂದ್ಲೆ ಎರಡು ಎರಡ್ಲೆ. ಸೊ ಐದು ಗುಣಿಸು ಎರಡು ಬರಬ್ಬರಿ ಏನಾಯ್ತು? ಸಾರಿ, ಐದು ಗುಣಿಸು ಎರಡು ಬರಬ್ಬರಿ ಹತ್ತಾಯ್ತು. ಹತ್ತು ಸೆಂಟಿಮೀಟರ್ ಬರುತ್ತೆ. ಸೊ ಎಕ್ಸ್ ನ ಬೆಲೆ ಎಷ್ಟಾಯ್ತು? ಹತ್ತು ಸೆಂಟಿಮೀಟರ್ ಆಗುತ್ತೆ.